ಅವರು ತಮ್ಮ ಪಾಂಡಿತ್ಯ ಪ್ರದರ್ಶನಕ್ಕೋಸ್ಕರವಾಗಿ ಇಷ್ಟು ವಿಷಯಗಳನ್ನು ಬರೆಯೋದು, ಕಾರ್ಯಕರ್ತರಿಗೆ ಕಲಿಸಬೇಕು ಅನ್ನುವ ಅವ್ರ ಶ್ರಮ ಅದೆಷ್ಟಿರ್ತಿತ್ತು ಅಂತ ಹೇಳಿದ್ರೆ, ನಾನು ಅದನ್ನ ಹಲವು ಕ್ಲಾಸ್ಗಳಲ್ಲಿ ನೋಡಿದ್ದೀನಿ. ಬಹಳ ದೀರ್ಘವಾಗಿ ಮಾತಾಡೋರು, ವಿವರಿಸಿ ಮಾತಾಡೋರು, ಆ ದಿನ ಏನು ಅರ್ಧ ಅರ್ಧ ದಿನ ಮಾತಾಡೋರು, ಸಾಮಾನ್ಯ ಕಾರ್ಯಕರ್ತರಿಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಅವರು ಮತ್ತೆ ಮತ್ತೆ ಪ್ರಯತ್ನ ಪಟ್ಟರು. ಅದು ಬಹಳ ಮುಖ್ಯವಾಗಿರುವಂಥದ್ದು. ಒಬ್ಬ ಜನತೆಯ ಬುದ್ಧಿಜೀವಿ, ಲೋಕಚಿಂತಕ ಅಥವಾ ಪಬ್ಲಿಕ್ ಇಂಟೆಲೆಕ್ಚುಯಲ್ ಅಥವಾ ನಾವೇನು ಕರಿತೀವಿ ಇಂಟೆಲೆಕ್ಚುಯಲ್ ಆಕ್ಟಿವಿಸ್ಟ್ ಮಾಡಬೇಕಾಗಿರೋ ಕೆಲಸ ಏನು? ಈ ಮುಖ್ಯವಾದ ಅಂಶ ಏನು, ಬಾಲಗೋಪಾಲ್ ಅವರ ಚಿಂತನೆಗಳು ಮತ್ತು ಬರಹಗಳನ್ನು ಓದಿ ನಾವು ಚಳುವಳಿಯ ಕಾರ್ಯಕರ್ತರಾಗಿದ್ದಾಗ ಬಹಳಷ್ಟು ಸ್ಪಷ್ಟತೆಗಳನ್ನು ಪಡ್ಕೊಳ್ತಾ ಇದ್ವಿ. ಅದರಿಂದ ನಮಗೆ ಸಿಗ್ತಿದ್ದಿದ್ದು ಬರೀ ಮಾಹಿತಿ ಮಾತ್ರ ಅಲ್ಲ. ಈಗ ಮಾಹಿತಿ ಪೂರ್ಣವಾಗಿ ಬರೆಯೋದು ಅನ್ನುವಂಥದ್ದು ಇವತ್ತಿನ ದಿನಮಾನದಲ್ಲಿ ಬಹಳ ದೊಡ್ಡ ವಿಷಯ ಏನೂ ಅಲ್ಲ. ಯಾಕಂದರೆ ಮಾಹಿತಿ ಲಭ್ಯತೆ ಹಲವು ರೂಪಗಳಲ್ಲಿ ನಮಗೆ ಸಿಗುತ್ತೆ. ಆದರೆ ಅದಕ್ಕೊಂದು ನೋಟ ಕಲ್ಪಿಸುವಂತಹ ದಿಕ್ಕಿನಲ್ಲಿ ಚಿಂತಿಸೋದು ನಮಗೆ ಬಹಳ ಮುಖ್ಯ. ಅದು ಬಾಲಗೋಪಾಲ್ ಅವರಲ್ಲಿ ಇತ್ತು ಮತ್ತು ಅವರು ಕೂಡ ಹಲವು ನೆಲೆಗಳಿಂದ ಕಲಿಯೋದಕ್ಕೆ ಯಾವಾಗಲೂ ಬಹಳ ಮುಕ್ತರಾಗಿ ಇದ್ದರು ಅನ್ನೋದು ನಾನು ಅವ್ರನ್ನ ವೈಯಕ್ತಿಕವಾಗಿ ಹತ್ತಿರದಿಂದ ಕೆಲವು ಸಲ ಕಂಡಿರೋದು, ಆ ನಂತರದಲ್ಲಿ ಚರ್ಚೆ ಮಾಡಿರೋದು ಸೇರಿದಂತೆ ನನಗೆ ಅನಿಸಿರುವಂಥದ್ದು. ಬಾಲಗೋಪಾಲ್ ಅವರು ಬೆಂಗಳೂರಿಗೂ ಬಹಳ ಸಲ ಬಂದಿದ್ದರು. ನಮ್ಮ ನಗರಿ ಬಾಬಯ್ಯ, ನಗರಗೆರೆ ರಮೇಶ್, VS Sridhar ಇತ್ಯಾದಿ ಯಾರು ಹ್ಯೂಮನ್ ರೈಟ್ಸ್ ಆಕ್ಟಿವಿಸ್ಟ್ಗಳಿದ್ದರು ಅವ್ರನ್ನ ಕರೆಸಿದ್ರು. ಆದರೆ ಇಲ್ಲಿನ ಹೆಚ್ಚಿನ ವಿಸ್ತೃತವಾಗಿರುವಂತಹ ಯುವಜನತೆಯನ್ನು ಅಡ್ರೆಸ್ ಮಾಡೋದಕ್ಕೆ ಬಾಲಗೋಪಾಲ್ ಅವರಿಗೆ ಅವಕಾಶ ಸಿಗಲಿಲ್ಲ. ಅದೇನು ಕಾರಣಗಳು ಗೊತ್ತಿಲ್ಲ. ವಿಶ್ವವಿದ್ಯಾನಿಲಯಗಳಲ್ಲಾಗಲಿ ಅಥವಾ ಸಂಶೋಧನಾ ವಿದ್ಯಾರ್ಥಿಗಳನ್ನಾಗಲಿ ಅಡ್ರೆಸ್ ಮಾಡಿ ಮಾತಾಡೋದಕ್ಕೆ ಅವರಿಗೆ ಹೆಚ್ಚಿನ ಅವಕಾಶಗಳಾಗಲಿಲ್ಲ. ಬಹುಶಃ ಅವರು ಬಹಳ ಕಾರ್ಯದ ಒತ್ತಡಗಳಲ್ಲಿ ಇದ್ದಿದ್ದರಿಂದಲೂ ಕೂಡ ಇರಬಹುದು ಅವ್ರು ಸಿಗದೆ ಹೋಗಿರುವಂಥದ್ದು. ಸಿಕ್ಕಿದ್ದಿದ್ದರೆ ಇನ್ನೂ ಕೂಡ ಚೆನ್ನಾಗಿರ್ತಿತ್ತು. ನಿಮಗೆಲ್ಲರಿಗೂ ಗೊತ್ತಿರೋಂತೆ ನಮ್ಮಲ್ಲಿ ಹೆಚ್ಚು ಸಲ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಇತರ ಎಲ್ಲ ಕ್ಷೇತ್ರಗಳಲ್ಲೂ ಚಟುವಟಿಕೆಯಲ್ಲಿ ಇರುವಂತಹವರು ಸಾಹಿತ್ಯಾಸಕ್ತ ಮೇಷ್ಟ್ರುಗಳು ಮತ್ತು ಸಾಹಿತಿಗಳು ಅಂದ್ಕೊಳ್ಳುವಂಥ ಯುವಕರು. ಬೇರೆ ಕ್ಷೇತ್ರಗಳಿಂದ ಬಂದಿರುವಂತಹ ಬುದ್ಧಿಜೀವಿಗಳು, ಬೇರೆ ಡಿಸಿಪ್ಲಿನ್ಗಳಲ್ಲಿ ಬೋಧಿಸ್ತಾ ಇರುವಂತಹವರು ಇವುಗಳ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಬಾಲಗೋಪಾಲ್ ಸ್ವತಃ ಅವರು ಬೇರೆ ಒಂದು ಹಿನ್ನೆಲೆಯಿಂದ ಬಂದಂಥವ್ರು. ಅವರು ಓದಿದ್ದು ಬೇರೆ, ಅವರು ಮ್ಯಾಥಮೆಟಿಕ್ಸ್ ಪ್ರೊಫೆಸರ್ ಆಗಿದ್ದವರು. ಆದರೆ ಅವರು ಗಳಿಸಿದ ಜ್ಞಾನ ಮತ್ತು ಆನಂತರ ಅವರು ಗಳಿಸಿಕೊಂಡಿರುವ ವ್ಯಾಪ್ತಿ ಬಹಳ ನನಗೆ ಆಶ್ಚರ್ಯ ಹುಟ್ಟಿಸುತ್ತೆ. ಸಾಹಿತ್ಯದ ಬಗ್ಗೆ ಬರೆಯೋದು, ಸಂಸ್ಕೃತಿ ಬಗ್ಗೆ ಬರೆಯೋರು, ಮಾನವ ಹಕ್ಕುಗಳ ಬಗ್ಗೆ ಬರೆಯೋರು, ಪ್ರಜಾಪ್ರಭುತ್ವದ ಬಗ್ಗೆ ಬರೆಯೋರು, ಕಾಶ್ಮೀರ ಸಮಸ್ಯೆ ಬಗ್ಗೆ ಬರೆಯೋರು, ಏನು ಈಶಾನ್ಯ ಭಾರತಗಳ ಸಮಸ್ಯೆ ಬಗ್ಗೆ ಬರೆಯೋರು, ಶ್ರೀಲಂಕಾ ಬಗ್ಗೆ ಬರೆಯೋರು. ಅಂದರೆ ಅಧ್ಯಯನವನ್ನು ಅಷ್ಟು ಆಳವಾಗಿ ಒಂದು ಶ್ರದ್ಧೆ ಇದರಿಂದ ಮಾಡಿ ಅವರು ಹಲವು ವಿಷಯಗಳಲ್ಲಿ ಪಾರಂಗತರೇ ಆಗಿದ್ದರು. ಯಾಕಂದರೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಮೇಲ್ಪದರಗಳಲ್ಲಿ ಕೆಲವು ವಿಷಯಗಳನ್ನ ನಮ್ಮ ಆಸಕ್ತಿಯ ಹರಿವುಗಳ ಮುಖಾಂತರ ತಿಳ್ಕೊಳ್ತೀವಿ. ಅದನ್ನು ಆಳವಾಗಿ ಅಧ್ಯಯನ ಮಾಡೋದು, ಆ ಮುಖಾಂತರವಾಗಿ ಅವುಗಳಿಗೆ ಒಂದು ಖಚಿತವಾಗಿರುವಂತಹ ಒಳನೋಟವನ್ನು ಕಲ್ಪಿಸುವ ಬರಹಗಳನ್ನು ಮಾಡೋದು ಅದು ಬಾಲಗೋಪಾಲ್ ಅವರಿಗೆ ಸಾಧ್ಯ ಇತ್ತು. ಆದ್ದರಿಂದ ಆ ಕಾರಣಕ್ಕೆ ನಾನು ಅಂದ್ಕೊಂಡಿದ್ದು ಬಾಲಗೋಪಾಲ್ ಅವರನ್ನು ಅನುವಾದ ಮಾಡೋದು ತಡೆ ಮಾಡಿದೆ. ಯಾಕಂದರೆ ಇಲ್ಲಿಗೆ ಕರ್ನಾಟಕದಲ್ಲಿದ್ದಂತಹ ಎಡಪಂಥೀಯ ಚಳುವಳಿಗಳಲ್ಲಿ ಎರಡು ಭಾಗ ಆಗಿತ್ತು, ಎರಡು ಭಾಗ, ಮೂರು ಭಾಗ, ಎಷ್ಟು ಭಾಗ ಆಗಿದೆಯೋ ಇವಾಗ ನನಗೆ ಗೊತ್ತಿಲ್ಲ ಸರಿಯಾಗಿ. ನಾನೇನೋ ಬಾಲಗೋಪಾಲ್ನ ಪ್ರಪೋಸ್ ಮಾಡ್ತಾ ಇದ್ದೀನಿ ಅಥವಾ ಬಾಲಗೋಪಾಲ್ನ ಪ್ರಾಪಗೇಟ್ ಮಾಡ್ತಾ ಇದ್ದೀನಿ ಪರ್ಯಾಯ ಸಿದ್ಧಾಂತ ಅಥವಾ ದೃಷ್ಟಿಕೋನವಾಗಿ ಅಂತ ಯಾರು ಭಾವಿಸುವ ಇದು ಉಂಟಾಗಬಾರ್ದು ಅನ್ನೋ ಕಾರಣಕ್ಕೆ. ಯಾಕಂದ್ರೆ ನಾನು ಮೂಮೆಂಟಿಂದ ಬಂದವನು, ಅವರು ಮೂಮೆಂಟಿನ ಭಿನ್ನಾಭಿಪ್ರಾಯದಿಂದ ಹೊರಗಡೆ ಹೋದವರು. ನಾನು ಅಂಥದ್ದೇ ಕಾರಣಕ್ಕೆ ಹೊರಗೆ ಬಂದಾಗ ನಾವು ಅವರನ್ನು ಪರ್ಯಾಯ ದೃಷ್ಟಿಕೋನವನ್ನು ಈಗ ಪ್ರಪೋಸ್ ಮಾಡ್ತಿದ್ದೀನಿ ಅನ್ನೋ ಥರದ ಒಂದು ದೋಷ ಉಂಟಾಗಬಾರ್ದು. ಯಾಕಂದರೆ ಬಾಲಗೋಪಾಲನ ಅರ್ಥ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಗುಂಪುಗಳು ಸೋತಿರ್ಬೋದು. ಈಗ ಒಂದು ಸ್ವಲ್ಪ ವಾತಾವರಣ ತಿಳಿಯಾಗಿದೆ ಮತ್ತು ನಾವು ನಿಜವಾಗಲೂ ಮುಕ್ತವಾದ ವಾತಾವರಣದಲ್ಲಿ ಆಲೋಚಿಸಬಲ್ಲವರಾಗಿದ್ದೀವಿ. ಬಾಲಗೋಪಾಲ್ ಅವರ ರೀತಿಯಲ್ಲಿ ಹಲವು ನೆಲೆಗಳಿಂದ ನಾವು ಅರ್ಥ ಮಾಡ್ಕೊಳ್ಳೋದು. ನಮ್ಮ ನರಸಿಂಹಮೂರ್ತಿಯವರು ಹೇಳಿದರು, ಅವರು ಮೊದಲು ಮಾರ್ಕ್ಸ್ವಾದಿ ಆಗಿದ್ದರು, ಆಮೇಲೆ ಅದನ್ನು ಬಿಟ್ಟು ಅಂಬೇಡ್ಕರ್ವಾದಿ ಆದರು ಅಂತ. ಅದು ಬಹುಶಃ ಬಾಲಗೋಪಾಲ್ ಅವರ ಬಗ್ಗೆ ಸರಿಯಾದ ಹೇಳಿಕೆ ಅಂತ ನಾನು ಅನಿಸೋದಿಲ್ಲ. ಅವರು ಅಂಬೇಡ್ಕರ್ವಾದಿಯಾಗಿಯೂ ಇದ್ದರು, ಮಾರ್ಕ್ಸ್ವಾದಿಯೂ ಆಗಿದ್ದರು. ಇಲ್ಲ, ಇದು ಯಾಕಂದರೆ ನಾವು ಒಂದನ್ನು ಬಿಟ್ಟೇ ಇನ್ನೊಂದಕ್ಕೆ ಹೋಗಬೇಕು ಅಂತ ಇಲ್ಲ ಅನ್ನೋದೇ ಬಾಲಗೋಪಾಲ್ ಅವರ ಪ್ರಮೇಯ. ಮಾರ್ಕ್ಸ್ವಾದಿ ಆಗಿರೋ ಅಂಬೇಡ್ಕರ್ವಾದಿ ಆಗಿರಬಾರ್ದು ಅನ್ನೋದೊಂದು ಏನೋ ಒಂದು ತಪ್ಪು ನಂಬಿಕೆ, ಭಾಳ ಗ್ರಹಿಕೆ ಇತ್ತದು. ಯಾಕಂದ್ರೆ ನಾವೇನು ಹೇಳ್ತೀವಿ, ಸೆಕ್ಟೇರಿಯನ್ ದೃಷ್ಟಿಕೋನ ಅದು ಪಂಥೀಯವಾಗಿರೋದು, ಮಾಧ್ವರು ಸ್ಮಾರ್ತರಾಗಬಾರ್ದು ಮತ್ತು ಸ್ಮಾರ್ತರು ಶ್ರೀ ವೈಷ್ಣವರಾಗಬಾರ್ದು ಇತ್ಯಾದಿ ಏನಿದೆ ಒಂದು ಪರಂಪರೆ, ಹಾಗೇನು ಇಲ್ಲ ಅಲ್ಲಿ. ಅವರು ಆಗಬಹುದು ಆ ಥರ. ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ಎಷ್ಟು ತಿಳ್ಕೊಂಡ್ರು ಅಂದರೆ ಜಾತಿಗಳ ಬಗ್ಗೆ ಮಾತಾಡಬೇಕು ಅಂದ್ರೆ ಅಂಬೇಡ್ಕರ್ ಅವ್ರನ್ನ ಓದದೆ ಸಾಧ್ಯವೇ ಇಲ್ಲ ಅಂತ ಅವ್ರು ಗ್ರಹಿಸಿದರು. ಹಾಗೇನೆ ಇಲ್ಲಿನ ಆರ್ಥಿಕ ಪರಿಸ್ಥಿತಿಯು ಮತ್ತು ಇಲ್ಲಿರುವ ಶೋಷಣಾ ವ್ಯವಸ್ಥೆ ಮತ್ತು ಇಲ್ಲಿರುವ ಇದನ್ನು ತಿಳ್ಕೋಬೇಕು ಅಂದರೆ ಮಾರ್ಕ್ಸ್ವಾದದ ಒಳನೋಟಗಳೇನಿದೆ ಅನ್ನೋದ್ರ ಬಗ್ಗೆ ಕೂಡ ಅವ್ರು ಭಾಳ ಗ್ರಹಿಸಿದರು. ಅದಲ್ಲದೆ ಕೂಡ ಅವ್ರು ಬಹಳಷ್ಟನ್ನು ಗ್ರಹಿಸಿದರು, ಸ್ವತಃ ಸಂವಿಧಾನದಿಂದ ಮತ್ತು ಬೂರ್ಜ್ವಾ ಚಿಂತಕರಿಂದಲೂ ಗ್ರಹಿಸಿದರು. ನನಗೆ ಅದು ಭಾಳ ಆಶ್ಚರ್ಯ ಆಗುವಂಥದ್ದು. ಅವರಿಗೆ ಅದ್ರ ಬಗ್ಗೆ ಏನು ವಿಶೇಷ ಕಣ್ಪಟ್ಟಿಗಳಿರಲಿಲ್ಲ. ನಮಗೂ ಕೂಡ ಕಣ್ಪಟ್ಟಿಗಳಿರಬೇಕಾದ್ದಿಲ್ಲ ಸತ್ಯಗಳನ್ನು ಅಧ್ಯಯನ ಮಾಡೋದಕ್ಕೆ ಮತ್ತು ತಿಳಿಯೋದಕ್ಕೆ. ಎಲ್ಲವೂ ಕೂಡ ಅಂತಿಮವಾಗಿ ಏನಿತ್ತು ಅಂತ ಹೇಳಿದರೆ ಬಾಲಗೋಪಾಲ್ ಅವರಲ್ಲಿ ನಾನು ಕಂಡಿದ್ದು ಜನಕೇಂದ್ರಿತವಾಗಿರುವ ಆ ದೃಷ್ಟಿಕೋನದಿಂದ ಅವ್ರು ಕದಲ್ಲೇ ಇಲ್ಲ. ಕಲಿಯೋದಕ್ಕೆ ಸಾವಿರ ದಾರಿಗಳಿಂದ ಅವ್ರು ಕಲಿತರು. ಆದರೆ ಒಂದೇ ಅವ್ರಿಗಿದ್ದಿದ್ದ ಆಸಕ್ತಿ ಜನತೆಯ ವಿಮೋಚನೆ ಅನ್ನುವಂಥದ್ದು, ಬಡ ಜನತೆಯ ವಿಮೋಚನೆ ಅನ್ನುವಂಥದ್ದು, ದಲಿತರ ವಿಮೋಚನೆ, ಅದರಲ್ಲಿ ಇನ್ನೂ ಉಳಿದ ಮಹಿಳೆಯರ ವಿಮೋಚನೆ, ಆದಿವಾಸಿಗಳ ವಿಮೋಚನೆ, ಇದು ಭಾಳ ಮುಖ್ಯವಾಗಿರುವಂಥದ್ದು. ಇನ್ನೊಂದು ಅವ್ರ ಬಗ್ಗೆ ನನಗೆ ಬಹಳ ಮೆಚ್ಚುಗೆ ಇರೋದು, ನಾನು ಸ್ವತಃ ಕಣ್ಣಾರೆ ಕಂಡಿರೋದಾದ್ದರಿಂದ ಹೇಳ್ತಿದ್ದೀನಿ. ಅವರು ತಮ್ಮ ಪಾಂಡಿತ್ಯ ಪ್ರದರ್ಶನಕ್ಕೋಸ್ಕರವಾಗಿ ಇಷ್ಟು ವಿಷಯಗಳನ್ನು ಬರೆಯಲಿಲ್ಲ. ಕಾರ್ಯಕರ್ತರಿಗೆ ಕಲಿಸಬೇಕು ಅನ್ನುವ ಅವ್ರ ಶ್ರಮ ಅದೆಷ್ಟಿರ್ತಿತ್ತು ಅಂತ ಹೇಳಿದರೆ, ನಾನು ಅದನ್ನು ಹಲವು ಕ್ಲಾಸ್ಗಳಲ್ಲಿ ನೋಡಿದ್ದೀನಿ. ಬಹಳ ದೀರ್ಘವಾಗಿ ಮಾತಾಡೋರು, ವಿವರಿಸಿ ಮಾತಾಡೋರು, ಆ ದಿನ ಏನು ಅರ್ಧ ಅರ್ಧ ದಿನ ಮಾತಾಡೋರು. ಸಾಮಾನ್ಯ ಕಾರ್ಯಕರ್ತರಿಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಅವರು ಮತ್ತೆ ಮತ್ತೆ ಪ್ರಯತ್ನ ಪಡೋರು. ಅದು ಬಹಳ ಮುಖ್ಯವಾಗಿರುವಂಥದ್ದು. ಒಬ್ಬ ಜನತೆಯ ಬುದ್ಧಿಜೀವಿ, ಲೋಕಚಿಂತಕ ಅಥವಾ ಪಬ್ಲಿಕ್ ಇಂಟೆಲೆಕ್ಚುಯಲ್ ಅಥವಾ ನಾವೇನು ಕರಿತೀವಿ ಇಂಟೆಲೆಕ್ಚುಯಲ್ ಆ್ಯಕ್ಟಿವಿಸ್ಟ್ ಮಾಡಬೇಕಾಗಿರೋ ಕೆಲಸ ಏನು? ನನ್ನ ಶ್ರೇಷ್ಠತೆಯನ್ನು ಪ್ರತಿಪಾದನೆ ಮಾಡೋದಕ್ಕೋಸ್ಕರವಾಗಿ ಶ್ರೇಷ್ಠ ಸಾಹಿತ್ಯವನ್ನು ಬರೆಯೋದು ಅನ್ನೋದು ಒಂದು ಹಂತ ಇರಬಹುದು. ಆದರೆ ತಾನು ಪಡೆದ ಜ್ಞಾನವನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು. ಅಲ್ಲಿನ ಆದಿವಾಸಿಗಳಿಗೆ, ಅಲ್ಲಿನ ದಲಿತ ಕಾರ್ಯಕರ್ತರಿಗೆ, ಆ ಕಡೆಗೆ ಸ್ಕ್ವಾಡಲ್ಲಿರುವಂಥವ್ರು ಕೂಡ ಎಷ್ಟೋ ಜನ ಅವರು ಅನಕ್ಷರಸ್ಥರಿರ್ತಿದ್ರು, ರೈತ ಕೂಲಿಗಳಿಗೆ ತಿಳಿಸಬೇಕು ಅಂತ ಪ್ರಯತ್ನ ಪಡೋರು, ವಿವರಿಸಬೇಕು ಅಂತ. ಹಾಗಾಗಿ ಅವ್ರ ಲೇಖನಗಳು, ಮಾತುಗಳು ಬಹಳ ದೀರ್ಘ. ಅದರಿಂದ ಏನು ನಷ್ಟ ಏನೂ ಆಗೋದಿಲ್ಲ, ಯಾಕಂದರೆ ಸ್ಪಷ್ಟತೆ ಅನ್ನೋದು ಬಂದೋಗುತ್ತೆ. ಅದನ್ನು ಅವರು ಸಾರಸಂಗ್ರಹವಾಗಿ ಯಾಕೆ ಹೇಳಕ್ಕೆ ಟ್ರೈ ಮಾಡ್ತಿರಲಿಲ್ಲ ಅಂತ ಹೇಳಿದರೆ, ಆ ರೀತಿ ಥಿಯರಿಟೈಸ್ ಮಾಡೋದರಿಂದ ಎಲ್ಲರಿಗೂ ಗ್ರಹಿಸೋದಕ್ಕೆ ನಮ್ಮಂತಹ ಅಕ್ಷರಸ್ಥ ಜನ ಸಾಧ್ಯ ಆಗದೆ ಹೋಗ್ಬೋದು. ಅದರಿಂದ ಕಡೆಗೆ ಅದು ಕೂಡ ಬೌದ್ಧಿಕ ಸರ್ಕಸ್ ಆಗ್ಬಿಡ್ಬೋದು. ತತ್ವ ಸಿದ್ಧಾಂತಗಳಲ್ಲಿ ಇರೋ ದೊಡ್ಡ ಭಾಳ ಸಮಸ್ಯೆ ಏನಂತ ಹೇಳಿದರೆ, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಾರ್ರಿ ಬಿಡ್ರಿ, ನಿಮಗೆ ಆ ಗ್ರೇಡ್ ಇಲ್ಲ ಅಂತ ಹಂಗ್ಸೋದೇ ಭಾಳ ದೊಡ್ಡ ವಿಷಯ ಇರುತ್ತೆ. ಅರ್ಥ ಮಾಡ್ಕೊಳ್ದಿರೋದು ಏನೂ ಇಲ್ಲ. ಅದು ಮಾವೋಗೂ ಅಂದಿದ್ರಂತ ರಷ್ಯಾದವ್ರು ಪಾಪ. ಆವಾಗ ಮಾವೋಗೆ ಆತನಿಗೆ ಡೈಲೆಕ್ಟಿಕ್ಸ್ ಏನು ಗೊತ್ತಾಗುತ್ತೆ, ಅವನು ಗುಡ್ಡಗಾಡಿನ ಮನುಷ್ಯ, ಅವನು ಮಾಮೂಲಿ ಆರ್ಡಿನರಿ ರೈತಾಪಿ ಅವನು ಅಂತ ಹೇಳಿ. ಹಾಗಾಗಿ ಇವ್ರು ಪುಸ್ತಕ ಡೈಲೆಕ್ಟಿಕ್ಸ್ ಬಗ್ಗೆ ಬರೆದ್ರು ಮಾವು. ಇದು ಯಾವ ರೀತಿ ಬರೆದ್ರು ಅಂತ ಹೇಳಿದರೆ, ಮಾರ್ಕ್ಸ್ವಾದಿ ಪರಿಭಾಷೆಯನ್ನು ಬಿಟ್ಟು ಅಲ್ಲಿರುವಂತಹ ನಾಣ್ಣುಡಿಗಳು, ಗಾದೆಗಳು ಮತ್ತು ದೃಷ್ಟಾಂತಗಳನ್ನು ತಗೊಂಡು ಚೀನಾ ರೈತರಿಗೆ ಅರ್ಥವಾಗೋ ರೀತಿಯಲ್ಲಿ ಡೈಲೆಕ್ಟಿಕ್ಸ್ನ ಬರೆದ್ರು. ಆಗ ಚೀನಾದ ರೈತರಿಗೆ ಡೈಲೆಕ್ಟಿಕ್ಸ್ ಅರ್ಥ ಆಯಿತು. ಅದನ್ನು ಅರ್ಥ ಮಾಡಿಸುವ ಆ ಪ್ರಯತ್ನ ಇದೆಯಲ್ಲ, ಅದು ಇಂಟೆಲೆಕ್ಚುವಲ್ನ ದೊಡ್ಡ ಹೊಣೆ ಅಂತ ಪ್ರಯತ್ನ ಮಾಡ್ತಿದ್ದ ಬಾಲಗೋಪಾಲ್ ಅವರ ಬಹಳಷ್ಟು ಬರಹಗಳು ಕನ್ನಡಕ್ಕೆ ಬರಬೇಕಾದ್ದಿದೆ. ಅದನ್ನು ಈಗಿನ ತಲೆಮಾರಿನವರು ಎಲ್ಲರೂ ಕೂಡ ಕೈಗೊಂಡು ಮಾಡ್ತಾ ಹೋದರೆ, ನಾನು ಹೇಳೋದು ಕಲಿಯುವುದಕ್ಕೆ ಇದೆ. ನಾನು 100ಕ್ಕೆ 100 ಬಾಲಗೋಪಾಲ್ ಅವರ ಎಲ್ಲ ಮಾತುಗಳನ್ನು ಒಪ್ತೀನಿ ಅಂತಿಲ್ಲ. ಬಾಲಗೋಪಾಲ ಯಾರ ಮಾತುಗಳನ್ನು 100ಕ್ಕೆ 100 ಒಪ್ತಿರಲಿಲ್ಲ. ಈ 100ಕ್ಕೆ 100 ಒಪ್ಪುವ ಹಠ ಮಾಡುವ ಮತ್ತು ಹೆಗಲ ಮೇಲೆ ಹೊತ್ತು ಮೆರೆಸುವ ಆ ಕಾಲಘಟ್ಟ ಮುಗಿದಿದೆ. ನಾವು ಹಲವನ್ನು ಪೂರ್ವಸೂರಿಗಳಿಂದ ಕಲಿತೀವಿ, ಹಲವನ್ನು ಹಲವರಿಂದ ಕಲಿತೀವಿ. ನೀವು ಸ್ವಂತ ಚಿಂತನೆಯೇ ಮಾಡೋದಿಲ್ಲ ಅಂತ ಹೇಳಿ ನೀವು ಅಲ್ಲೇ ನಿಂತೋಗಿದ್ದೀರಾ ಅಂತ ಆಗೋಗುತ್ತೆ. ಆದ್ದರಿಂದ ನಾವು ಬಾಲಗೋಪಾಲ್ ಅವರೂ ಕೂಡ ಅಂತಿಮವಾದ ಚಿಂತಕರು ಅಂತಲ್ಲ, ಅವರು ನಮ್ಮ ನಡುವಿನ ಕಲಿಯಬೇಕಾದ, ಕಲಿಸಲು ಶಕ್ತಿ ಇರುವಂತಹ ಒಬ್ಬ ಚಿಂತಕರಲ್ಲಿ ಒಬ್ಬರು. ಅಂತಹ ಚಿಂತಕರು ಭಾರತದಲ್ಲಿ ಹೆಚ್ಚೆಚ್ಚು ಜನ ಬಂದಿದ್ದಾರೆ. ಅವುಗಳ ಬರಹಗಳನ್ನು ಕೆಲವನ್ನು ನನ್ನ ಕೈಲಾದ ಮಟ್ಟಿಗೆ ಅನುವಾದ ಮಾಡಿ ಕನ್ನಡಕ್ಕೆ ಕೊಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಯಾಕಂದರೆ ನಾನು ಹೇಳೋದಕ್ಕಿಂತ ಚೆನ್ನಾಗಿ ಅವರು ಈ ವಿಷಯಗಳನ್ನ ಅವ್ರು ಹೇಳಿದ್ದಾರೆ, ಆದ್ದರಿಂದ ನನ್ನ ಮಾತಲ್ಲೇ ಯಾಕೆ ಹೇಳಬೇಕು? ಆದ್ದರಿಂದ ಅವ್ರ ಮಾತಲ್ಲೇ ಹೇಳಿದರು ಆಗುತ್ತೆ. ಮತ್ತು ನನಗೆ ಆ ಭಾಷೆಗಳು ಸ್ವಲ್ಪ ಸ್ವಲ್ಪ ಗೊತ್ತಿರೋದ್ರಿಂದ ಅದು ಕೂಡ ನನಗೊಂದು ಒಳ್ಳೆಯ ಅನುಕೂಲವೇ ಆಗಿದೆ. ಈ ಕಾರಣಕ್ಕೆ ಅವರ ದೀರ್ಘವಾಗಿರುವ 4 ಲೇಖನಗಳನ್ನು ಅನುವಾದ ಮಾಡಿದ್ದೀನಿ. ಅದನ್ನು ಕನ್ನಡದ ವಾಚಕ ಲೋಕ ಮತ್ತು ಸಂಸ್ಕೃತಿ ಲೋಕ ಚರ್ಚೆಗೆ ಎತ್ಕೊಳ್ಳುತ್ತೆ. ಆ ಮುಖಾಂತರವಾಗಿ ನಾವು ನಮ್ಮ ಅರಿವನ್ನು ಮತ್ತು ದೃಷ್ಟಿಕೋನವನ್ನು ಮತ್ತಷ್ಟು ವಿಸ್ತಾರಗೊಳಿಸಿಕೊಳ್ಳುವುದಕ್ಕೂ ಮತ್ತು ನಿಕಷಗೊಳಿಸಿಕೊಳ್ಳುವುದಕ್ಕೂ ಸಾಧ್ಯ ಆಗುತ್ತೆ ಅನ್ನೋ ಆಶಯದೊಂದಿಗೆ ಇದನ್ನು ಪ್ರಕಟಪಡಿಸಿರುವಂತಹ ನಮ್ಮ ಆಕೃತಿ ಗುರುಪ್ರಸಾದ್ ಅವರಿಗೂ ಮತ್ತು ಅವರ ಜೊತೆಗಿರುವ ಎಲ್ಲ ತಂಡದವರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.